ಇವರು ಯಾಕೆ ಕೊಟ್ಟಿದ್ದಾರೆ ಏನು ಅಂತ ಹೇಳಿ ಅಲ್ಲಿ ಮೇಲೆ ಗೊತ್ತಾಗುತ್ತೆ ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ ವಿಚಾರಣೆಗೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಡ್ತಾ ಇದೆ ರಾಜಕೀಯ ಷಡ್ಯಂತ್ರ ಅಂತ ಅದು ಮೇಲೆ ಗೊತ್ತಾಗುತ್ತೆ ಅವರ ಪ್ರಶ್ನೆಗಳು ಯಾವ ಆಧೀನವಿದ್ದದೆ ಅನ್ನೋದ್ರ ಮೇಲೆ ಯಾವ ವಿಚಾರಣೆಗೆ ಇದಕ್ಕೆ ಸಂಬಂಧ ಇದೆಯಾ ಇಲ್ವಾ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗುತ್ತೆ ನಮ್ಮ ಮುಕ್ತಿ ಕೂಡ ಇರೋದರಿಂದ ಯಾವುದು ಸಂಬಂಧ ಇದೆ ಅಸಂಬದ್ಧವಾಗಿದೆ ಅನ್ನೋದನ್ನು ಕೂಡ ಚರ್ಚೆ ಮಾಡಬೇಕು ಇಡೀ ಮಾಡಬೇಕಾಗಿರೋದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮೇಲೆ ತಾವು ನಮ್ಮ ತಮ್ಮ ಹೆಸರೇಳಿ ಅವರು ವಂಚನೆ ಮಾಡಿರೋದು ಅನ್ನೋದು ಬಿಟ್ಟರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದೆ ಸರ್ ಹಾಗೆ ನನಗಾಗ್ಲಿ ಯಾವುದೇ ವಿಧವಾದಂತ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಆಗಲಿ ಬೇರೆ ನಾನಾಗಲೇ ಮಾಹಿತಿ ನಿಮ್ಮ ಕಮ್ಮಿಲ್ರಿಗೂ ಕೂಡ ನೀಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ಏನು ಒತ್ತು ಕೊಟ್ಟಿದ್ದೆ ಆ ಎರಡು ಕಾರ್ಯಕ್ರಮಗಳನ್ನು ನಾವು ಒಂದಾಗಿ ಬೇರೆ ಯಾವುದೇ ವಿಚಾರಗಳು ನನ್ನ ಮುಂದೆ ಇಲ್ಲ ಅವರು ನನ್ನನ್ನು ಮೂರ್ನಾಲ್ಕು ಬಾರಿ ನನ್ನ ಕಚೇರಿ ಮತ್ತೆ ಚೇರಿನ ಭೇಟಿ ಮಾಡಿದ್ದಾರೆ ಭೇಟಿ ಮಾಡಿ ಕೆಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ ವಿಚಾರ ವಿಚಾರವನ್ನು ತೋರಿಸಿ ಇದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಅವರಿಗೆ ಭೇಟಿ ಮಾಡಿದ್ದೇನೆ ಕಾರ್ಯಕ್ರಮದೇನೆ ಅವತ್ತು ಬೇರೆ ಏನೂ ಇಲ್ಲ ಎಲ್ಲ ವಿಚಾರಗಳನ್ನ ಏನು ಅಧಿಕಾರಿಗಳು ಕೇಳ್ತಾರೆ ಆ ಅಧಿಕಾರಿಗಳಿಗೆ ಸೂಕ್ತ ಮಾಹಿತಿಯನ್ನು ಕೊಡ್ತೇನೆ ಸರ್ ಈ ಪ್ರಕರಣದಲ್ಲಿ ನಟ ಕೂಡ ನಿಮ್ಮ ರೀತಿ ಧ್ವನಿಯಲ್ಲಿ ಮಾತನಾಡಿ ಅದೊಂದು ಶುರುವ ನಾನು ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದ್ದೇನೆ ಯಾರೋ ಒಬ್ರು ವಾಯ್ಸ್ ಡಪ್ಪಿಂಗ್ ಮಾಡಿದ್ದಾರೆ ಮಾಡ್ತಕ್ಕಂಥ ಅವರು ನನ್ನ ಧ್ವನಿಯನ್ನ ಮಾಡಿ ಬಾಯ್ಸ್ ಮಿಮಿಕ್ರಿ ಮಾಡಿ ಅದರ ಪ್ರಕಾರ ಮಾತಾಡಿ ಬೇರೆಯವ್ರಿಗೆಲ್ಲಾದರೂ ಮೋಸ ಮಾಡಿದ್ದಾರೆ ಈಗಾಗಲೇ ಪೊಲೀಸ್ ತನಿಖೆ ಸಂಕಷ್ಟು ತನಿಖೆ ಮಾಡಿದ್ದಾರೆ ಸುಮಾರು ಪ್ರಕರಣಗಳು ಪೊಲೀಸ್ ಸ್ಟೇಷನಲ್ಲೂ ಕೂಡ ದಾಖಲಾಗಿದೆ ಅದರ ವಿಚಾರಣೆ ಏನಾಯಿತು ಅಂತೇಳಿ ನಮಗೆ ಗೊತ್ತಿಲ್ಲ ಸೊ ಈಗ ಇ ಡಿ ಎಂಟ್ರಾಗಿರೋದ್ರಿಂದ ಇಡಿದು ಏನು ಯಾವ ಮಾನದಂಡ ಇಟ್ಕೊಂಡು ಅವರು ಇದನ್ನು ನನ್ನನ್ನು ಕರೆದಿದ್ದಾರೆ ಅನ್ನೋದನ್ನು ಹೋಗಿ ಕೇಳಿ ನಂತರ ತಮಗೆ ನಡೆ ಫೈನಾನ್ಶಿಯಲ್ ಇಲ್ಲ ಏನು ವ್ಯವಹಾರ ಇಲ್ಲ ಆದ್ರೂ ನೋಟಿಸ್ ಕೊಟ್ಟಿದ್ದಾರೆ ಅಂದ್ರೆ ಇದು ನೋಟಿಸ್ ಪ್ರಶ್ನೆ ಆಗಿದೆ ನೋಟಿಸ್ ಪ್ರಶ್ನೆ ಏನಾಗಿದೆ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಇಡಿ ಎಲ್ಲೆ ಮೀರಿ ನಡೀತಾ ಇದೆ ಅಂತ ಅಂತಕ್ಕಂಥದ್ದು ಅನೇಕ ಬಾರಿ ಹೇಳಿದ್ದಾರೆ ಆದಾಗ್ಯೂ ಎಚ್ಚೆತ್ಕೊಳ್ಳಿಲ್ಲ ಅಂತ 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 ವ್ಯವಸ್ಥೆಗೆ ಧಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದು ಒಂದು ಅರ್ಥ ಸೊ ಅವರ ವ್ಯಾಪ್ತಿಯನ್ನು ಹೊರಪಡಿಸಿ ಅವರು ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ತಕ್ಕಂಥದ್ದು ಎಂಟ್ರಿ ಮಾಡ್ತಕ್ಕಂಥದ್ದು ಜೊತೆಗೆ ಒಂದು ಎಲ್ಲ ಒಂದು ಕಡೆ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಣಿಸ್ತದೆ ನೋಡೋಣ ಏನು ಮಾಡ್ತಾರೆ